ಪ್ರೀತಿಯ ಜೆಎಸ್ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ವಿಶ್ವ ಸ್ಕೀಜೋಫ್ರೀನಿಯಾ ದಿನ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಜೆಎಸ್ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂ ಕಿಶೋರ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಜೆ ಎಸ್ ಎಸ್ ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ.
ಸರ್, ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕರಂದು ವಿಶ್ವ ಸ್ಕೀಜೋಫ್ರೀನಿಯಾ ದಿನವಾಗಿ ಆಚರಿಸ್ತೇವೆ ಸರ್. ಇದರ ಮಹತ್ವದ ಬಗ್ಗೆ ಮಾತನಾಡೋದಕ್ಕೆ ಮುಂಚೆ ಏನಿದು ಸ್ಕೀಜೋಫ್ರೀನಿಯಾ ಅಂದರೆ ಏನು, ಇದರ ಬಗ್ಗೆ ದಯಮಾಡಿ ತಿಳಿಸ್ಕೊಡಿ.
ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಸ್ಕಿಜೋಫ್ರೇನಿಯಾ ಅನ್ನೋದು ಒಂದು ಮಾನಸಿಕ ಕಾಯಿಲೆ. ಈ ಮಾನಸಿಕ ಕಾಯಿಲೆಯಲ್ಲಿ ಸಾಕಷ್ಟು ಗುಣಲಕ್ಷಣಗಳಿದೆ. ಅದರಲ್ಲಿ ಭಾವನೆಗಳಲ್ಲಿ ಮತ್ತು ಯೋಚನೆಗಳಲ್ಲಿ ಮತ್ತು ಅನುಭವಗಳಲ್ಲಿ ತೀರಾ ವಿರುದ್ಧವಾದ ಅಥವಾ ನಮಗೆ ವಿಶೇಷವಾದ ಅನುಭವಗಳು, ವಿಚಿತ್ರವಾದ ಅನುಭವಗಳು ಬಂದಾಗ ಅವು ಒಂದು ತಿಂಗಳಿಗೂ ಮೀರಿ ಆ ಭಾವನೆಗಳು, ಆ ಆಲೋಚನೆಗಳು ಆ ವ್ಯಕ್ತಿಯನ್ನು ಕಾಡಿದಾಗ ಅದನ್ನು ನಾವು ಸ್ಕಿಜೋಫ್ರೇನಿಯಾ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಈ ವಿಶೇಷವಾಗಿ ಮೇ ಇಪ್ಪತ್ತ್ನಾಲ್ಕನೇ ತಾರೀಕು ವಿಶ್ವ ಸ್ಕಿಜೋಫ್ರೇನಿಯಾ ಅವೇರ್ನೆಸ್ ಡೇ ಅಂತ ಏನಕ್ಕೆ ಮಾಡ್ತೀವಿ ಅಂದರೆ, ಇದರಿಂದ ಆಗುವಂಥ ತೊಂದರೆ ಆ ವ್ಯಕ್ತಿಗೆ, ಆ ಕುಟುಂಬದಲ್ಲಿ, ಸಮಾಜಕ್ಕೆ ತೀರಾ ಜಾಸ್ತಿ. ಒಂದು ಅಂದಾಜು ಪ್ರಕಾರ ಅಮೇರಿಕಾದಲ್ಲಿ ಈ ಥರ ಸ್ಕಿಜೋಫ್ರೇನಿಯಾ ಕಾಯಿಲೆ ಒಳಪಟ್ಟವ್ರನ್ನ ಅದರಿಂದ ಆಗುವ ತೊಂದರೆ ಸುಮಾರು ಐವತ್ತೈದು ಶತಕೋಟಿ ಡಾಲರ್ಗೂ ಹೆಚ್ಚು ಅನ್ನೋದು ಇದೆ.
ಆರ್ಥಿಕವಾದ ತೊಂದರೆಗಳಾಗುತ್ತೆ ಅಂತ. ಸೊ ಆ ಕಾರಣಕ್ಕೆ ಇದನ್ನು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಮೇ ಇಪ್ಪತ್ನಾಲ್ಕರಂದು ಒಂದು ಸ್ಕಿಜೋಫ್ರೀನಿಯಾ ದಿನವಾಗಿ ನಾವು ಆಚರಿಸ್ತೇವೆ. ಸರ್, ನಿಮ್ಮ ಜೊತೆ ಸಾಕಷ್ಟು ಮನೋವಿಜ್ಞಾನದ ವಿಚಾರ ಅಥವಾ ಮನೋರೋಗದ ಬಗ್ಗೆ ತಮ್ಮ ಜೊತೆ ಮಾತನಾಡಿದ್ವಿ. ಆದರೆ ಈ ಸ್ಕಿಜೋಫ್ರೀನಿಯಾ ಅನ್ನೋದು ಬಹುಶಃ ಬಹುತೇಕ ಜನರಿಗೆ ಹೊಸ ಪದವಾಗಿ ಕಾಣಿಸುತ್ತೆ ಅಥವಾ ಇದರ ಪರಿಚಯ ಕಡಿಮೆ ಇದೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಹಾಗಿದ್ರೆ ಇದರ ಬಗ್ಗೆ ಜನರು ಮತ್ತಷ್ಟು ತಿಳ್ಕೊಳ್ಳೋದು ಬಹಳ ಮುಖ್ಯ ಇದೆ. ಇವಾಗ ತಾನೇ ಹೇಳಿದ್ರಿ ಎಷ್ಟು ಆರ್ಥಿಕವಾದ ಒಂದು ಹೊರೆ ಬೀಳುತ್ತೆ ಅಂತ. ಸೊ ಆ ನಿಟ್ಟಿನಲ್ಲಿ ಈಗ ಸ್ಕಿಜೋಫ್ರೀನಿಯಾ ಅಂದರೆ ಹೇಗೆ ಅಥವಾ ಅದರ ಹೇಗೆ ಕಂಡುಹಿಡ್ಕೊಳ್ಳೋದು ಅಥವಾ ಅದರ ಅದ್ರ ಗುಣಲಕ್ಷಣಗಳೇನಾದರೂ ಇದೆಯಾ ಅಂತ?
ಹೌದು, ಈಗ ನಾನೊಂದು ಉದಾಹರಣೆ ಕೊಡ್ತೀನಿ. ಈಗ ವ್ಯಕ್ತಿ ಸುಮಾರು ಇಪ್ಪತ್ನಾಲ್ಕು ವರ್ಷ, ಅವನು ಸುಮಾರು ಮೂರು ತಿಂಗಳಿಂದ ಏನು ಹೇಳ್ತಾ ಇದ್ದಾನೆ ಅಂದರೆ, ನನಗೆ ಸಾಕಷ್ಟು ಜನ ನನ್ನನ್ನು ಫಾಲೋ ಮಾಡ್ತಿದ್ದಾರೆ, ನನ್ನನ್ನು ನನ್ನ ಹಿಂದೆ ಬರ್ತಿದ್ದಾರೆ, ಅವರು ಬಂದು ನನಗೆ ತೊಂದರೆ ಕೊಡ್ತಾರೆ, ಅವರು ಸೇರಿಕೊಂಡು ನನ್ನನ್ನು ಸಾಯಿಸ್ಬೋದು ಅನ್ನೋ ಗಾಬರಿ ಇದೆ, ಅವ್ರಿಗೆ ಹೇಗೆ ಗೊತ್ತಾಗ್ತಾ ಇದೆಯೋ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಅವರ ಮನೆಯವರೆಲ್ಲ ಅವ್ರಿಗೆ ಹೇಳ್ತಾರೆ ಆ ಥರ ಏನೂ ಇಲ್ಲ ಅಂದ್ರೂ ಈ ವ್ಯಕ್ತಿಗೆ ಮಾತ್ರ ತನ್ನ ಅನುಭವಗಳು ನಿಜ ಅಂತ ಅನಿಸುತ್ತೆ.
ಹ್ಮ್. ಹ್ಮ್, ಹ್ಮ್.
ಈಗ ಮನೆಯಲ್ಲಿರೋ ಕಡೆ ಎಲ್ಲ ಸ್ವಿಚ್ಚಲ್ಲೆಲ್ಲ ಕ್ಯಾಮ್ರಾ ಇಟ್ಬಿಟ್ಟಿದ್ದಾರೆ, ಆ ಕ್ಯಾಮ್ರಾದಿಂದ ನನ್ನನ್ನು ನೋಡ್ತಾ ಇದ್ದಾರೆ. ಆ ವ್ಯಕ್ತಿ ವಿದ್ಯಾವಂತನಾಗಿ ಓದಿದ್ರೂ ಕೂಡ ಆ ಮನೆಯವರು ಕ್ಯಾ ಆ ಸ್ವಿಚ್ ಬೋರ್ಡಲ್ಲಿ ಕ್ಯಾಮ್ರಾ ಇಡೋಕ್ಕಾಗೋದಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿಗನ್ಸುತ್ತೆ ಇಲ್ಲ ಹಂಗೆ ಮಾಡಿದ್ದಾರೆ, ಮತ್ತು ಬೇರೆ ಗ್ರಹಗಳಿಂದ ನನ್ನನ್ನು ಸ್ಯಾಟಲೈಟ್ ಮುಖಾಂತರ ನೋಡ್ಕೊಂಡು ಬರ್ತಾ ಇದ್ದಾರೆ, ನನ್ನನ್ನು ಫಾಲೋ ಮಾಡ್ತಿದ್ದಾರೆ, ನಾನು ಮನೆಗೆ ಹೋಗಿ ಸ್ನಾನ ಮಾಡಿದ್ರೂ ನಾನು ಬಟ್ಟೆ ಬಿಚ್ಚಬೇಕಾದ್ರೆ ಇದು ಮಾಡಬೇಕಾದ್ರೆಲ್ಲ ವೀಡಿಯೋ ಮಾಡ್ಕೊಬಿಡ್ತಿದ್ದಾರೆ.
ಹಾಂ. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಈ ಥರ ತೀವ್ರವಾದ ನಂಬಿಕೆಗಳಲ್ಲಿ ಮತ್ತು ಅವರ ಅನುಭವಗಳು ಸ್ವಲ್ಪ ವಿಚಿತ್ರವಾಗಿರುತ್ತೆ.
ಹ್ಮ್, ಹ್ಮ್, ಹ್ಮ್.
ಆ ಸಂಶಯ, ಆ ಅನುಭವಗಳು ಆ ವ್ಯಕ್ತಿಯಲ್ಲಿ ಅವನು ನಡವಳಿಕೆಯಲ್ಲಿ, ಈಗ ಆ ವ್ಯಕ್ತಿ ಮನೇಲಿ ಕೂತ್ಕೊಂಡು ಯಾರ ಜ ಒಬ್ಬನೇ ಮಾತಾಡ್ತಾ ಇರೋದು, ಒಬ್ಬೊಬ್ಬನೇ ನಗ್ತಾ ಇರೋದು, ನೀನು ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತ ಕೇಳಿದ್ರೆ ಅಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಎರಡು ಮೂರು ಮೈಲಿ ದೂರದಲ್ಲಿರೋ ವ್ಯಕ್ತಿಗಳು ಮಾತಾಡಿಕೊಂಡು ನನ್ನನ್ನೇನೋ ಮಾಡ್ತಿದ್ದಾರೆ ಅಂತ ಹೇಳೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. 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 ಹ್ಮ್, ಹ್ಮ್.
ಅವರು ಅಷ್ಟು ದೂರದಲ್ಲಿರೋರು ನಿನ್ನ ಜೊತೆ ಹೇಗೆ ಮಾತಾಡೋಕ್ಕೆ ಸಾಧ್ಯ, ಇಲ್ಲ ಅವ್ರು ಮಾತಾಡ್ತಾ ಇದ್ದಾರೆ ನನಗೆ ಕೇಳಿಸ್ತಾ ಇದೆ, ಈ ಥರ ಅವರ ಈ ಹ್ಯಾಲಸಿನೇಷನ್ನು, ಡಿಲ್ಯೂಷನ್ಸು ಅಂತ ನಾವು ಏನು ಹೇಳ್ತೀವಿ, ಯೋಚನೆಗಳಲ್ಲಿ ತೀವ್ರವಾದ ತೊಂದರೆ ಮತ್ತು ಬ ಅನುಭವಗಳು, ಈ ಕಾಣದೇ ಇರುವಂಥದ್ದು ಬೇರೆಯವರು ಕಾಣದೇ ಇರೋದು ತನಗೆ ಕಾಣುತ್ತೆ ಅನ್ನೋದು, ಬೇರೆಯವರು ಕೇಳಿಸದೇ ಇರೋದು ನನಗೆ ಕೇಳಿಸುತ್ತೆ ಅನ್ನುವಂಥ ಬಹಳ ಅನನ್ಯವಾದ ಅನುಭವಗಳು, ಇವು ಈ ಕಾಯಿಲೆಯ ಗುಣಲಕ್ಷಣ.
ಹ್ಮ್. ಹಾಂ, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಅಂದರೆ ಈಗ ತನ್ನನ್ನು ಯಾರೋ ಹಿಂಬಾಲಿಸ್ತಿದ್ದಾರೆ, ನನಗೆ ಯಾರೋ ತೊಂದರೆ ಕೊಡೋಕ್ಕೆ ಬರ್ತಾ ಇದ್ದಾರೆ ಅನ್ನುವ ಒಂದು ಆತಂಕ ಇರುವಂಥದ್ದು, ಜೊತೆಗೆ ಒಂದು ಕಲ್ಪನಾ ಲೋಕದಲ್ಲಿ ಇರುವಂಥದ್ದು, ನಮ್ಮನ್ನೇನೋ ಗಮನಿಸ್ತಾ ಇದ್ದಾರೆ, ಯಾರೋ ಫಾಲೋ ಮಾಡ್ತಿದ್ದಾರೆ, ಈ ಒಂದು ಕಲ್ಪನೆಯಲ್ಲಿ ಹೆಚ್ಚು ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ.
ಹೌದು
ಬಟ್ ಇದು ನಕಾರಾತ್ಮಕ ಆಲೋಚನೆಗೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆಯಾ?
ಹೌದು.
ಹಾಂ.
ಇದರಲ್ಲಿ ನಾವು ಈಗ ಹೇಗೆ ಸಕ್ಕರೆ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆಯಲ್ಲಿ ಕೆಲವು ಗುಣಲಕ್ಷಣಗಳನ್ನ ಏನು ಹೇಳ್ತೀವಿ, ಈಗ ಸಕ್ಕರೆ ಕಾಯಿಲೆ ಬಂದರೆ ಈಗ ನಮಗೆ ಸುಸ್ತಾಗ್ತದೆ, ನಾನು ಆಹಾರ ಸರಿಗೆ ತೊಗೊಂಡಿಲ್ಲ ಅಂದರೆ ನನಗೆ ಭಾಳ ಇದಾಗುತ್ತೆ, ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗ್ಬೇಕಾಗತ್ತೆ ಅಂತ ನಾವು ಸಕ್ಕರೆ ಕಾಯಿಲೆದು ಹೇಗೆ ಗುಣಲಕ್ಷಣ ಹೇಳ್ತೀವಿ, ಅದೇ ಥರ ಸ್ಕಿಜೋಫ್ರೇನಿಯಾದ ಗುಣಲಕ್ಷಣಗಳೆಲ್ಲ ಈ ಥರ ಆಲೋಚನೆಗಳಲ್ಲಿ ಇರುತ್ತೆ.
ಹ್ಮ್. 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 ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಇದನ್ನು ನಾವು ಅಪ ಇವು ಬರೀ ಕಲ್ಪನಾ ಲೋಕ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಇವರಲ್ಲಿ ಆ ಅನುಭವಗಳು ನಿಜವಾಗಿ ಆಗ್ತಾ ಇರುತ್ತೆ, ಅವ್ರಿಗಾಗ್ತಾ ಇರುತ್ತೆ, ಅದು ವ್ಯತ್ಯಾಸ.
ಅವ್ರಿಗೆ ಆಗ್ತಾ ಇರುತ್ತೆ. ಹೋ ಹೋ ಹೋ. ಸೊ ಅದು ಮಾನಸಿಕ ತೊಂದರೆಯಿಂದ ಆಗ್ತಾ ಇರುತ್ತೆ.
ಕರೆಕ್ಟ್, ಹೌದು ಹೌದು, ಗುಣಲಕ್ಷಣ ಹೌದು.
ಸೊ ಅದು ಒಂದು ಗುಣಲಕ್ಷಣಗಳ ತಾವು ಹೇಳ್ತಾ ಇದ್ದೀರಿ. ಸರ್, ಯಾವ ಕಾರಣಕ್ಕೆ ಈ ರೀತಿ ಆಗುತ್ತೆ ಅಂತ?
ಬಹಳ ಒಳ್ಳೆಯ ಪ್ರಶ್ನೆ. ನಾವು ಯಾವುದೇ ಕಾಯಿಲೆಗಳನ್ನ ಮೂರು ದೃಷ್ಟಿಯಿಂದ ನೋಡ್ತೀವಿ.
ಹ್ಮ್.
ಒಂದು ದೈಹಿಕ ಗುಣಲಕ್ಷಣಗಳಿಂದ, ಇನ್ನೊಂದು ಮಾನಸಿಕವಾದ ಕಾರಣಗಳು, ಇನ್ನೊಂದು ಸಾಮಾಜಿಕ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ನೀವು ಬ್ಲಡ್ ಪ್ರೆಷರ್ ಅಂದ್ರೂ ನಾವು ಯಾವಾಗಲೂ ಬಯಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಏನು ಹೇಳ್ತೀವಿ, ಸೈಕಾಲಜಿಕಲ್ ಫ್ಯಾಕ್ಟರ್ಸ್, ಸೋಷಿಯಲ್ ಫ್ಯಾಕ್ಟರ್ಸ್ ಅಂತ ಡಿವೈಡ್ ಮಾಡ್ತೀವಿ. ಈ ಸ್ಕಿಜೋಫ್ರೇನಿಯಾನು ದೆ ನಮ್ಮ ದೇಹದಲ್ಲಿ ಅದರಲ್ಲೂ ಮಿದುಳಲ್ಲಿರುವಂತಹ ಬಹಳ ಇಂಪಾರ್ಟೆಂಟ್ ಕೆಲವು ಕಣಗಳಿರುತ್ತೆ. ಅದನ್ನು ನಾವು ಡೋಪಮಿನ್, ಸೆರೋಟೋನಿನ್ ಅಂತ ಅಂತ ನಾವು ಏನು ಹೇಳ್ತೀವಿ, ಅವು ನಮ್ಮ ಯೋಚನಾ ಶಕ್ತಿ ಮತ್ತು ನಮಗಾಗುವ ಅನುಭವಗಳನ್ನು ಅವು ಕನೆಕ್ಟ್ ಮಾಡುತ್ತೆ ಮತ್ತು ಅದಕ್ಕೆ ಮೀನಿಂಗ್ ಕೊಡುವಂಥ ಕೆಲಸ ಮಾಡುತ್ತೆ. ಈ ವ್ಯಕ್ತಿಗಳಲ್ಲಿ ಅವು ತೀರಾ ಜಾಸ್ತಿ ಕೆಲಸ ಮಾಡುತ್ತೆ. ಸೊ ಒಂದು ಕಾರಣ ನಮ್ಮಲ್ಲಿ ನಮ್ಮ ಮಿದ್ಲಲ್ಲಿರುವಂತಹ ಕಣಗಳು ತೀರಾ ವಿರುದ್ಧವಾಗಿ ಅಥವಾ ವಿಪರೀತ ಕೆಲಸ ಮಾಡಿದಾಗ ಈ ಥರ ಆಗುವಂಥದ್ದು. ಎರಡನೇದು ಮಾನಸಿಕವಾಗಿ, ಅಂದರೆ ಈಗ ಒಂದು ವ್ಯಕ್ತಿ ಬೇರೆ ಊರಿಂದ ಈ ಊರಿಗೆ ಬಂದಾಗ ಈ ಊರಿಗೆ ಬಂದಾಗ ಅವನಿಗೆ ಯಾರೂ ತನ್ನ ಪರಿಚಯ ಇಲ್ಲದೆ ಹೋದಾಗ ಎಲ್ಲನೂ ಸ್ವಲ್ಪ ಸಂಶಯದಿಂದ ನೋಡುವಂತಹ ಭಾವನೆಗಳು ಇರುತ್ತೆ. ಕೆಲವರಲ್ಲಿ ಅದು ತೀರಾ ಜಾಸ್ತಿ ಮಟ್ಟಕ್ಕೆ ಹೋಗುತ್ತೆ. ಅಥವಾ ನಾವು ಸಾಮಾಜಿಕ ದೃಷ್ಟಿಯಿಂದ ನಾವು ಹೇಳ್ತೀವಿ, ಈಗ ಯಾವುದೋ ಒಂದು ಘಟನೆ ನಡೀತು, ಆ ಘಟನೆಯಿಂದ ಊರವರೆಲ್ಲ ನನ್ನನ್ನು ಬೇರೆ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ನನ್ನಲ್ಲಿ ಏನೋ ಇದನ್ನು ಮಾಡ್ತಿದ್ದಾರೆ ಅನ್ನೋದು ಸಾಮಾಜಿಕ ದೃಷ್ಟಿಕೋನದಿಂದ. ಈ ಮಾನಸಿಕ ಕಾಯಿಲೆ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಲ್ಲಿ ಏನು ನಾವು ಗಮನಿಸಬೇಕು ಅಂದರೆ, ವ್ಯಕ್ತಿಯಲ್ಲಿ ಆ ಕಾಯಿಲೆ ಬರುವಂತಹ ಕೆಲವು ಫ್ಯಾಕ್ಟರ್ಸ್ ಮುಂಚೆಯಿಂದ ಇರುತ್ತೆ, ಅವು ಬೇರೆ ಕಡೆಯಿಂದ ಆ ಗುಣಲಕ್ಷಣಗಳನ್ನ ಪ್ರೇರೇಪಿಸುತ್ತೆ ಅಂತ.
ಅಲ್ಲ, ಮುಂಚೆ ಇರುತ್ತೆ ಅಂದರೆ ಅನುವಂಶೀಯವಾಗಿ ಏನಾದರೂ ಬಂದಿರುತ್ತೆ ಅಂತನಾ, ಅಥವಾ ಒಂದು ಸಾಂದರ್ಭಿಕವಾಗಿ ಅಥವಾ ಘಟನಾಧಾರಿತವಾಗಿ ಏನಾದರೂ ಇರುತ್ತೆ ಅಂತಾರೆ, ಹೇಗೆ ಸರ್?
ಎರಡೂ ಇರುತ್ತೆ. ಒಂದು ಅನುವಂಶಿಕವಾಗಿ ಅಂತ ನಾವೇನು ಹೇಳ್ತೀವಿ, ಅದು ಸ್ಟ್ರಿಕ್ಟ್ಲಿ ಹೆರಿಡಿಟ್ರಿ ಅಲ್ಲ, ಇದನ್ನ ಪ್ರೀಡಿಸ್ಪೊಸಿಷನ್ ಅಂತೀವಿ. ಈಗ ಸ್ಟ್ರಿಕ್ಟ್ಲಿ ಹೆರಿಡಿಟ್ರಿ ಅಂದರೆ ನಮ್ಮ ತಂದೆ ತಾಯಿಗಿದ್ರೆ ನಮಗೆ ಬಳುವಳಿಯಾಗಿ ಬರುವಂಥದ್ದು. ಸ್ಕಿಜೋಫ್ರೇನಿಯಾದಲ್ಲಿ ತಂದೆ ತಾಯಿಗೆ ಸ್ಕಿಜೋಫ್ರೇನಿಯಾ ಇದ್ದರೆ ಮಕ್ಳಿಗೆ ಬರೋ ಚಾನ್ಸಸ್ಸು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಹೆಚ್ಚಿರುತ್ತೆ. ಹತ್ತಿರದ ಸಂಬಂಧಿ ಯಾರಿಗಾರು ಇದ್ದರೆ ಒಂದು ಎಂಟರಿಂದ ಹತ್ತು ಪರ್ಸೆಂಟು ಈ ವ್ಯಕ್ತಿಗೆ ಬರುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಬಂದೇ ಬರುತ್ತೆ ಅಂತ ಅಲ್ಲ, ಬಟ್ ಆ ನಾವೇನು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಏನು ಹೇಳ್ತೀವಿ, ಆ ಪ್ರೀಡಿಸ್ಪೊಸಿಷನ್ ಇದ್ದರೆ ಆ ವ್ಯಕ್ತಿಗೆ ಆ ಕಾಯಿಲೆ ಬರುವಂಥ ಗುಣಲಕ್ಷಣಗಳು ದೇಹದಲ್ಲಿ ಮನಸ್ಸಲ್ಲಿ ಇದ್ದರೆ ಘಟನೆಗಳಿಂದ ಅದು ಹೆಚ್ಚಾಗ್ತದೆ ಅಥವಾ ಕಾಣಿಸ್ಕೊಳ್ಳೋಕೆ ಶುರು
ಉಲ್ಬಣ ಆಗುತ್ತೆ ಅಂತ ಹೇಳ್ತೀರಿ. ಅಂದರೆ ಮತ್ತೊಂದು ಅಂದರೆ ಕ್ಲಾರಿಫಿಕೇಶನ್ಗೋಸ್ಕರ ಇದಕ್ಕೆ ಕಾರಣಗಳು, ಈಗ ಸಾಮಾನ್ಯ ವ್ಯಕ್ತಿಗಳು ಇರ್ತಾರೆ, ಸೊ ಎಲ್ಲರಿಗೂ ಒಂದೇ ರೀತಿಯ ಮನೋಧರ್ಮಗಳು ಇರುತ್ತೆ, ಆಲೋಚನೆಗಳಿರುತ್ತೆ ಸಾಮಾನ್ಯವಾಗಿ. ಆದರೆ ಯಾವುದೋ ಕೆಲವು ವ್ಯಕ್ತಿಗಳಿಗೆ ಈ ರೀತಿಯ ತೊಂದರೆಗಳು ಸಿಕ್ಕಾಕೊಳ್ತಾರೆ. ಸೊ ಒಂದು ಅನುವಂಶೀಯವಾಗಿ ಬರುವ ಸಾಧ್ಯತೆ ಉಂಟು, ಜೊತೆಗೆ ಒಂದು ಕೆಲವು ಘಟನೆಗಳು ಇಂದ ಹೇಗೆ ಒಂದು ಘಟನೆ ಅಥವಾ ಒಂದು ಯಾವುದೋ ಒಂದು ಸಂದರ್ಭ ಆ ವ್ಯಕ್ತಿಯನ್ನು ಹೇಗೆ ಈ ಸ್ಕ್ರಿಜೋಫ್ರೀನಿಯಾವಾಗಿ ಕನ್ವರ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ?
ಅದು ಭಾಳಷ್ಟು ಜನ ಏನು ಅನ್ಕೊಳ್ತಾರೆ, ಒಂದು ಘಟನೆಯಿಂದಾನೇ ಆಗಿದೆ, ಒಂದು ಸನ್ನಿವೇಶದಿಂದಾನೇ ಆಗಿದೆ ಅನ್ನೋದು.
ನಾವು ವೈಜ್ಞಾನಿಕವಾಗಿ ನೋಡಿದ್ರೆ ಸ್ಕಿಜೋಫ್ರೇನಿಯಾ ಪ್ರಪಂಚದಾದ್ಯಂತ ಸಾವಿರ ಜನದಲ್ಲಿ ಒಂಬತ್ತು ಜನಕ್ಕೆ ಇದು ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್. ಹಾಂ.
ನೀವು ಅಮೆರಿಕಾಗೆ ಹೋದರೂ ಇಷ್ಟೇ ಪ್ರಮಾಣದಲ್ಲಾಗುತ್ತೆ, ನೀವು ಆಫ್ರಿಕಾಗೆ ಬಂದರೂ ಇಷ್ಟೇ ಪ್ರಮಾಣದಲ್ಲಾಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಘಟನೆಗಳಿಗೂ ಕಾಯಿಲೆ ಬರೋದಕ್ಕೂ ಇದರಲ್ಲಿ ಹೆಚ್ಚು ಇದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈ ಸ್ಕಿಜೋಫ್ರೇನಿಯಾನ ನಾವು ವೈಜ್ಞಾನಿಕ ದೃಷ್ಟಿಯಿಂದ, ಮನೋವೈದ್ಯಕೀಯ ದೃಷ್ಟಿಯಿಂದ ಯಾಕೆ ನೋಡ್ತೀವಿ ಅಂದರೆ, ಇವು ಘಟನೆಗೆ ಸೀಮಿತವಾದದ್ದಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವು ನಮ್ಮ ದೇಹದಲ್ಲಿ, ಒಬ್ಬ ವ್ಯಕ್ತಿಯ ಮನಸ್ಸಿನ ದೇಹದಲ್ಲಿ ಮತ್ತು ಅವನ ಮಿದ್ಲಲ್ಲಿ ಆಗುವಂಥ ತೀವ್ರ ಪರಿಣಾಮಗಳಿಂದ ಈ ಥರ ಬರುತ್ತೆ ಅನ್ನೋದು.
ಹ್ಮ್ ಹ್ಮ್. ಹಾಂ ಹಾಂ.
ಅದು
ಅಲ್ಲ, ಈಗ ಸಾವಿರಕ್ಕೆ ಒಂಬತ್ತು ಜನಕ್ಕೆ ಇರುತ್ತೆ ಅನ್ನೋ ಒಂದು ಕಲ್ಪನೆ ಇದ್ದರೆ, ಈಗ ಒಂದು ಊರಿನಲ್ಲಿ ಒಂದು ಸಾವಿರ ಎರಡು ಸಾವಿರ ಜನ ಇರ್ತಾರೆ ಒಂದು ಗ್ರಾಮದಲ್ಲಿ ಅಥವಾ ಒಂದು ನಗರ ಪ್ರದೇಶದಲ್ಲಿ ಅಂದರೆ, ಬಹುಶಃ ಅಲ್ಲಿ ಒಂಬತ್ತರಿಂದ ಹದಿನೆಂಟು ಜನರಿಗೆ ಈ ಥರ ತೊಂದರೆಗಳು ಇರುತ್ತೆ ಅಂತ ನಾವು ಊಹಿಸ್ಕೊಳ್ಬೋದು.
ಹೌದು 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 ಹೌದು
ಆದರೆ ಈ ಊಹಿಸ್ಕೊಳ್ಳುವಾಗ ಸಾಕಷ್ಟು ಜನರಿಗೆ ಏನನ್ಸುತ್ತೆ ಅಂದರೆ, ಯಾರೊಬ್ಬ ಅಲ್ಲಿ ಬುದ್ಧಿಮಾಂದ್ಯ ಇರ್ತಾನೆ, ಅವನ್ನೇನೋ ಇವನು ಮೋಸ್ಟ್ಲಿ ಸ್ಕ್ರಿಜೋಫ್ರೀನಿಯಾ ಇರ್ಬೋದೇನೋ, ಆ ಥರ ಏನಾದ್ರು ಅನ್ಕೋಬೋದಾ ಹೇಗೆ?
ಹ್ಞೂ. ಸೊ ಭಾಳಷ್ಟು ಜನ ಈ ತಪ್ಪು ನಂಬಿಕೆಗಳನ್ನ ಇಟ್ಕೊಳ್ತಾರೆ.
ಹ್ಞೂ
ಬುದ್ಧಿಮಾಂದ್ಯತೆ ಮತ್ತು ಸ್ಕಿಜೋಫ್ರೇನಿಯಾ ಅಥವಾ ನಾವೇನು ಹೇಳ್ತೀವಿ ತೀವ್ರತರದ ಮಾನಸಿಕ ಕಾಯಿಲೆ ಎರಡೂ ಒಂದೇ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಬುದ್ಧಿಮಾಂದ್ಯರಲ್ಲಿ ಅವರ ಅವರು ಬೆಳಿಬೇಕಾದ್ರೆ ಕೆಲವು ಮೈಲ್ ಸ್ಟೋನ್ಸ್ ಅಂತ ಏನು ಹೇಳ್ತೀವಿ, ನಡಿಬೇಕು, ಮಾತಾಡಬೇಕು, ಅವೆಲ್ಲ ಡಿಲೇ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ವಯಸ್ಸಿಗೆ ಅವ್ರಿಗೆ ನಡೆಯೋದಕ್ಕೆ, ಮಾತಾಡೋದಕ್ಕೆ ಬೇರೆ ವಯಸ್ಸಿನಲ್ಲಿ ಆಗುವಂಥ, ಬೇರೆ ಮಕ್ಕಳಲ್ಲಿ ಆಗುವಂಥ ಕೆಲವು ಮೈಲ್ ಸ್ಟೋನ್ಸು ಇವು ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಬುದ್ಧಿಮಾಂದ್ಯತೆ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಸ್ಕಿಜೋಫ್ರೇನಿಯಾದಲ್ಲಿ ಅವ್ರಿಗೆ ಆ ಥರ ಏನೂ ಆಗೋದಿಲ್ಲ, ಅವರು ನಮ್ಮ ಥರ ನಿಮ್ಮ ಥರನೇ ಜೀವನ ನಡ್ಸ್ಕೊಂಡು ಬರ್ತಿರ್ತಾರೆ.
ಹ್ಞೂ ಹ್ಞೂ
ಬಟ್ ಈ ಹದಿನೈದರಿಂದ ಇಪ್ಪತ್ತೈದರಲ್ಲಿ ನಮ್ಮ ಮಿದ್ದಲ್ಲಿ ಸಾಕಷ್ಟು ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಕೆಲವು ಬದಲಾವಣೆಗಳು ತೀವ್ರತರವಾದಾಗ ಈ ಸ್ಕಿಜೋಫ್ರೇನಿಯಾ ಅನ್ನೋ ಕಾಯಿಲೆ ಉದ್ಭವ ಆಗುತ್ತೆ ಅನ್ನೋದು.
ಹಾಂ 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 ಹೋ ಹೋ ಹೋ.
ಹಾಂ ರೀ,
ಇದರಿಂದ ಈ ವ್ಯಕ್ತಿಯಿಂದ, ಸ್ಕ್ರಿಜೋಫ್ರೀನಿಯಾ ಇರೋ ವ್ಯಕ್ತಿಯಿಂದ ಸಮಾಜಕ್ಕಾಗಲಿ ಅಥವಾ ಒಂದು ಕುಟುಂಬಕ್ಕಾಗಲಿ ಏನಾದರೂ ಗಂಡಾಂತರ ಅಥವಾ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳಿದೆಯಾ?
ಆಗತ್ತೆ. ಯಾಕೆ ಅಂದರೆ ಈ ವ್ಯಕ್ತಿ ಕಾಯಿಲೆ ಬಂದಾಗ ಕೆಲವು ಸತಿ ಆತನಿಗೆ ಆಗುವಂಥ ಅನುಭವಗಳು, ಈಗ ಆ ವ್ಯಕ್ತಿ ನನಗೆ ನನ್ನ ಮನೇಲಿ ಆ ವ್ಯಕ್ತಿ ಅಥವಾ ಆ ಮಹಿಳೆ ನನ್ನ ಮನೇಲಿ ನನಗೆ ವಿಷ ಹಾಕ್ಬಿಡ್ತಾ ಇದ್ದಾರೆ, ನನ್ನನ್ನು ಏನೋ ಮಾಡಿಬಿಡ್ತಾ ಇದ್ದಾರೆ ಅಂದಾಗ ಆ ಮನೆಯವರೆಲ್ಲ ಅವ್ರಿಗೆ ಸಮಾಧಾನ ಮಾಡಿದ್ರೂ ಈ ವ್ಯಕ್ತಿ ನಾನು ಊಟನೇ ಮಾಡೋದಿಲ್ಲ, ನಾನು ಬೇರೆಯವ್ರಿಗೆ ನಾನು ನಿಮ್ಮ ಜೊತೆ ಇರೋಕ್ಕಾಗೋದಿಲ್ಲ ಅಂದಾಗ ಅದರಿಂದ ಮನೆಯವ್ರಿಗೆ ತೀರಾ ತೊಂದರೆ.
ಹ್ಞೂ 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 ಹ್ಞೂ
ಆಮೇಲೆ ಈಗ ಈ ವ್ಯಕ್ತಿ ನನ್ನನ್ನು ಬೇರೆಯವರೆಲ್ಲ ಕ್ಯಾಮ್ರಾ ಇಟ್ಬಿಟ್ಟು ನೋಡ್ತಾ ಇದ್ದಾರೆ, ನೀವೆಲ್ಲ ಕಡೆನೂ ಕ್ಯಾಮ್ರಾ ಹಾಕ್ಬಿಟ್ಟಿದ್ದೀರಾ ಅಥವಾ ಇನ್ನೇನೋ ಈ ಥರ ಹೇಳಿದಾಗ ಆ ಮನೆಯವ್ರಿಗೆ ಅದನ್ನು ನಿಭಾಯಿಸೋದು ಭಾಳ ಕಷ್ಟ ಇರುತ್ತೆ.
ಹ್ಞೂ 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 ಹ್ಞೂ
ಅವರು ಕೆಲವು ಸತಿ ಈ ಥರ ವ್ಯಕ್ತಿಗಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಈ ಥರ ಆಗಿದೆ, ಆ ಥರ ಆಗಿದೆ ಅಂತ.
ಹ್ಞೂ ಹ್ಞೂ
ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಥರದ್ದು ಯಾವುದೂ ಇರೋದಿಲ್ಲ.
ಹ್ಞೂ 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 ಹ್ಞೂ
ಬಟ್ ಈ ವ್ಯಕ್ತಿಗೆ ಆ ಅನುಭವಗಳು ಇರುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಆ ವ್ಯಕ್ತಿ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ, ಸಮಾಜದಲ್ಲಿ ಒಬ್ಬ ಜೊತೆಗಿರೋದಕ್ಕಾಗೋದಿಲ್ಲ, ಮತ್ತು ಅವ್ರ ಮನೇಲಿರೋರಿಗೆ ಅದ್ರ ಆಗುವಂಥ ತೊಂದರೆ ಇದೆಯಲ್ಲ, ಭಾಳ ಹಿಂಸೆ ಆಗುತ್ತೆ.
ಹ್ಞೂ ವಾತಾವರಣವನ್ನು. ಓಕೆ. ಇದು ಮಾನಸಿಕವಾದ ತೊಂದರೆಗಳು ಆಗುತ್ತೆ.
ಹೌದು,
ಸೊ ದೈಹಿಕವಾಗಿ ಹಾರ್ಮ್ ಮಾಡೋಂಥದ್ದು, ತೊಂದರೆ ಕೊಡುವಂಥದ್ದು ಆ ಥರದ್ದು ಏನಾದ್ರು ನಡವಳಿಕೆಗಳಿರುತ್ತಾ ಇವ್ರ ಹತ್ರ?
ಭಾಳಷ್ಟು ಸತಿ ಜನರು ಏನು ಅಂದ್ಕೊಳ್ತಾರೆ, ಈ ಥರ ವ್ಯಕ್ತಿ ಎಲ್ಲಿ ಸ ಏನಾದ್ರು ಮಾ ಇದು ಮಾಡಿಬಿಡ್ತಾರೋ, ಹೊಡೆದು ಬಿಡ್ತಾರೋ, ಏನಾದ್ರು ತೊಂದರೆ ಮಾಡಿಬಿಡ್ತಾರೋ, ನಮ್ಮನ್ನೇನು ಮಾಡಿಬಿಡ್ತಾರೋ ಅನ್ನೋದು ಇದ್ದಿರುತ್ತೆ.
ಹಾಂ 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 ಹಾಂ
ಯಾಕೆ ನಾವು ಇಷ್ಟೊಂದು ಜಾಗೃತಿಯನ್ನು, ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಅಂದರೆ, ಎಷ್ಟು ಬೇಗ ನಾವು ವ್ಯಕ್ತಿನ ಐಡೆಂಟಿಫೈ ಮಾಡ್ತೀವೋ, ಅವ್ರನ್ನ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗ್ತೀವೋ, ಆ ತೊಂದರೆಗಳನ್ನ ನಾವು ನಿಲ್ಲಿಸೋದಕ್ಕೆ ಅಥವಾ ಅದ್ರ ತೀವ್ರತೆ ಕಡಿಮೆ ಮಾಡೋದಕ್ಕೆ ನಾವು ಬೇಗ ಪ್ರಯತ್ನ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಾಲಕ್ರಮೇಣವಾಗಿ ಅವ್ರಿಗಾಗುವಂಥ ಅನುಭವಗಳು, ಆಗುವಂಥ ಸಮಸ್ಯೆಗಳು ಕೆಲವು ಸತಿ ಅವರಿಗೆ ತೊಂದರೆ ಮಾಡುತ್ತೆ ಆ ಥರ.
ಹ್ಞೂ ಹ್ಞೂ
ಬಟ್ ಇವ್ರು ಯಾರೂ ಕ್ರೂರಿಗಳಲ್ಲ, ಇವ್ರು ಯಾರೂ ಬೇರೆಯವ್ರಿಗೆ ಹಿಂಸೆ ಮಾಡುವಂಥ ವ್ಯಕ್ತಿ ಇಲ್ಲ.
ಹಾಂ ಹಾಂ ತೊನ್ ಹಾಂ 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 ಹಿಂಸಿಸುವಂಥದ್ದಿಲ್ಲ, ಇರಲ್ಲ.
ಕಪಟ ಕಪಟ ಮೋಸ ಈ ಇದಕ್ಕೆ ಬರೋದಿಲ್ಲ.
ಹ್ಞೂ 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 ಆಹಾ. ಅಂದರೆ ಮಾನಸಿಕವಾಗಿ ಒಂದು ಕುಟುಂಬ ಅಂದಾಗ ಈ ಥರದ್ದು ಒಂದು ಗೊಂದಲಗಳು ಉಂಟಾಗ್ಬೋದು, ತೊಂದರೆಗಳು ಉಂಟಾಗ್ಬೋದು, ಅಥವಾ ಬರ್ಡನ್ ಆಗ್ಬೋದು ಅಷ್ಟೇ ಬಿಟ್ಟರೆ ಸೊ ದೈಹಿಕವಾಗಿ ಯಾರಿಗೋ ಹೊಡೆದು ಬಿಡ್ತಾನೆ, ಏನೋ ತೊಂದರೆ ಕೊಟ್ಬಿಡ್ತಾನೆ, ಆ ಥರದ್ದು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ ಸರ್.
ಹೌದು ಹೌದು, ಆ ಬರುತ್ತೆ ಇಲ್ಲ.
ಹಾಗೆಯೇ ಇದು ಸಾಮಾನ್ಯವಾಗಿ ಯಾವ ವಯಸ್ಸಿನಲ್ಲಿ ಹೆಚ್ಚು ಈ ಥರ ಸಮಸ್ಯೆಗಳು ಕಂಡುಬರುತ್ತೆ ಅಂತ?
ಯೂಶಲಿ ಹದಿನೈದರಿಂದ ಇಪ್ಪತ್ತೈದನೇ ವಯಸ್ಸಲ್ಲಿ ಬರ್ತದೆ ಅನ್ನೋದು.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಮಹಿಳೆಯರಲ್ಲಿ ನಲವತ್ತೈದರಿಂದ ಐವತ್ತರಲ್ಲೂ ಬರ್ಬೋದು.
ಹ್ಞೂ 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 ಹ್ಞೂ
ಬಟ್ ಸರ್ವೇ ಸಾಮಾನ್ಯವಾಗಿ fifteen to twenty five years peak age ಆ ಕಾಲಘಟ್ಟದಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಬಟ್ ಅನ್ಫಾರ್ಚುನೇಟ್ಲಿ ಸಮಾಜದಲ್ಲಿ ಅದನ್ನು ಗುರುತಿಸೋದು, ಅದಕ್ಕೆ ಪೂಜೆ ಮಾಟ ಮಂತ್ರ ಮಾಡಿಸೋಷ್ಟು ಅದೆಲ್ಲ ಮಾಡಿ ವೈದ್ಯರ ಹತ್ರ ಬರೋಷ್ಟರೊಳಗೆ ಒಂದು ಐದಾರು ವರ್ಷ ಆಗಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಥರ ಕಾಯಿಲೆ ಇರೋರನ್ನ ಭಾಳಷ್ಟು ಜನ ಎಕ್ಸ್ಪ್ಲಾಯ್ಟ್ ಮಾಡಿಬಿಡ್ತಾರೆ.
ಹಾಂ
ನಿಮಗೆ ಅದು ಪೂಜೆ ಮಾಡಿಸ್ತೀವಿ, ಅದನ್ನು ಸರಿ ಮಾಡಿಸ್ತೀವಿ, ಇದು ಮಾಡೋದು ಮಾಡಿಸ್ತೀವಿ.
ಹೌದು ಹೌದು. ಹ್ಞೂ
ಅದನ್ನು ವೈದ್ಯಕೀಯ ದೃಷ್ಟಿಯಿಂದ ನೋಡದೇ ಇದ್ದಂಗೆ ಆ ವ್ಯಕ್ತಿಗೂ ತೊಂದರೆ ಕೊಟ್ಟು, ಆ ಆ ಫ್ಯಾಮಿಲಿಗೂ ತೊಂದರೆ ಕೊಟ್ಟು, ಅದರಿಂದ ಅವರಿಂದ ಸಾಕಷ್ಟು ಹಣಕಾಸು ಇದು ಎಲ್ಲನೂ ಮಾಡಿಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡಿದ್ರೆ ಇದೊಂದು ಮಾನಸಿಕ ಕಾಯಿಲೆ, ಇದು ಈ ಬಿ ಪಿ ಶುಗರ್ ಥರ ಇದಕ್ಕೂ ಟ್ರೀಟ್ಮೆಂಟ್ ಇದೆ, ನಾವು ವೈದ್ಯರನ್ನು ಕಾಣಬೇಕು ಅಂದರೆ ಸಾಕಷ್ಟು ಬಾರಿ ಅದನ್ನು ನಾವು ತಡಿಬೋದು.
ಹ್ಞೂ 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 ಮತ್ತು ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಹೇಳಿದರೆ ಇದು ಹೆಚ್ಚು ಯಾವ ಗಂಡು ಗಂಡು ಮಕ್ಕಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ, ಹೆಣ್ಮಕ್ಳಲ್ಲಿ ಹೆಚ್ಚು ಕಾಣಿಸ್
ಇದು ತೀವ್ರವಾಗಿ ಗಂಡು ಮಕ್ಕಳಲ್ಲಿ ಕಾಣಿಸುತ್ತೆ.
ಹಾಂ
ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದ್ರೆ ಕೆಲವು ಸತಿ ಗಂಡು ಮಕ್ಕಳಲ್ಲಿ ಅದು ಹೆಚ್ಚು ಹೆಚ್ಚು.
ಹೆಚ್ಚಿರುತ್ತೆ ಹೆಚ್ಚಿರುತ್ತೆ. ಹೇಗೆ ಸರ್ ಇದನ್ನು ಪತ್ತೆ ಹಚ್ಚುವ ಬಗ್ಗೆ ನೀವು ಹೇಳಿದರೆ ಒಂದಷ್ಟು ರೋಗ ಲಕ್ಷಣಗಳನ್ನು ಹೇಳಿದಿರಿ, ಇದನ್ನು ಗುರುತಿಸಿ ಇದು ಇರಬಹುದು ಅಂತ ಒಂದು ಕಲ್ಪನೆ ಮಾಡ್ಕೋಬೋದು ನಾವು. ಆದರೆ ಇದೇ ಅಂತ ಹೇಗೆ ಪತ್ತೆ ಹಚ್ಚೋಕ್ಕೆ ಏನಾದರೂ ಪ್ರಕಾರಗಳಿದೆಯಾ? ಹೇಗೆ ಹೇಗೆ ಕಂಡುಹಿಡಿತೀರಿ ಇದನ್ನು?
ಅದು ಭಾಳ ಒಳ್ಳೆಯ ಪ್ರಶ್ನೆ. ಈ ಎಲ್ಲ ಗುಣಲಕ್ಷಣಗಳನ್ನ ನಾವು ವಿಶ್ವದಾದ್ಯಂತ ಒಂದು ಮಾನ್ಯತೆ ಅಂತ ಕೊಡ್ತೀವಿ. ವಿಶ್ವ ಆರೋಗ್ಯ ಸಂಸ್ಥೆ ಈ ಗುಣಲಕ್ಷಣಗಳಿದ್ದರೆ ಇಷ್ಟು ತಿಂಗಳ ಕಳ ಇಷ್ಟು ದಿನಗಳ ಕಾಲ ಅದು ಇದ್ದಾಗ ಅದನ್ನು ನಾವು ಸ್ಕಿಜೋಫ್ರೇನಿಯಾ ಅಂತ ಹೇಳ್ತೀವಿ. ಇದರಲ್ಲಿ ನಾವೇನು ಸೂಕ್ಷ್ಮವಾಗಿ ಗನ್ ಗಮನಿಸಬೇಕು ಅಂದರೆ, ಕೆಲವು ಸತಿ ಈ ಥರ ಗುಣಲಕ್ಷಣಗಳು ಈ ಸಬ್ಸ್ಟೆನ್ಸ್ ಯೂಸ್ ಅಥವಾ ಡ್ರಗ್ಸ್ ಯೂಸ್ ಅಂತ ಏನು ಹೇಳ್ತೀವಿ, ಗಾಂಜಾ ತೊಗೊಂಡಾಗಲೂ ಬರುತ್ತೆ, ಆಲ್ಕೋಹಾಲ್ ಕನ್ಸಂಪ್ಷನ್, ಮದ್ಯಪಾನ ತೀವ್ರ ಮಾಡುವಾಗಿ ಮಾಡೋರ್ಗೆ ಅವ್ರಿಗೂ ಈ ಥರ ಅನುಭವಗಳಾಗತ್ತೆ. ಕೆಲವು ಸತಿ ಹೆಡ್ ಇಂಜುರಿ ಅಂತ ನಾವೇನು ಹೇಳ್ತೀವಿ, ತಲೆ ಮೇಲೆ ಪೆಟ್ಟು ಬಿದ್ದಾಗ ಅಥವಾ ಫಿಟ್ಸ್ ಆದಾಗ ಈ ಥರ ಅನುಭವಗಳು ಆಗತ್ತೆ. ಸೊ ಆದ್ದರಿಂದ ವೈದ್ಯಕೀಯ ದೃಷ್ಟಿಯಿಂದ ಈ ಕಾಯಿಲೆಗೆ ಇದನ್ನೇ ಪರೀಕ್ಷೆ ಮಾಡಬೇಕು ಅನ್ನೋದಿಲ್ಲ. ವೈದ್ಯರಿಗೆ ಆ ಪರಿಣಿತಿ ಇರುವಂಥವ್ರು ಮನೋವೈದ್ಯರ ಹತ್ರ ಕರ್ಕೊಂಡೋದಾಗ ಅದಕ್ಕೆ ಈ ಗುಣಲಕ್ಷಣಕ್ಕಿರೋದ್ರಿಂದ ಇದನ್ನು ನಾವು ಸ್ಕಿಜೋಫ್ರೀನಿಯಾ ಅಂತ ಹೇಳ್ತೀವಿ. ತೀವ್ರವಾಗಿ ಒಂದು ದೃಷ್ಟಿಕೋನ, ಫಾರ್ ಎಕ್ಸಾಂಪಲ್ ಈ ವ್ಯಕ್ತಿಗೆ ಮುಂಚೆ ಫಿಟ್ಸ್ ಕೂಡ ಬರ್ತಾ ಇತ್ತು ಅಂದಾಗ ನಾವು ಸ್ಕ್ಯಾನಿಂಗ್ ಮಾಡೋದಾಗಲಿ ಅಥವಾ ಬೇರೆ ವಿಧಾನಗಳನ್ನ ನೋಡ್ತೀವಿ.
ಓಕೆ, ಅಂದರೆ ಸಾಮಾನ್ಯವಾಗಿ ನಿಮ್ಮ ಒಂದು ಚೆಕ್ ಲಿಸ್ಟ್ ಪ್ರಕಾರನೇ ಅದನ್ನು ಇವರಿಗೆ ಇರಬಹುದಾ ಅನ್ನೋ ಒಂದು ಚೆಕ್ ಲಿಸ್ಟಲ್ಲಿ ನೀವು ಅನಾಲಿಸಿಸ್ ಮಾಡಿ ಅವ್ರ ಜೊತೆ ಒಂದು ಇಂಟ್ರಾಕ್ಷನ್ ಮಾಡಿದ ನಂತರ ಅದನ್ನು ಖಾತ್ರಿ ಪಡಿಸ್ಕೊಳ್ತೀವಿ. ಈಗ ಖಾತ್ರಿ ಆಯಿತು, ಇವ್ರಿಗೆ ಸ್ಕಿಜೋಫ್ರೀನಿಯಾ ಇದೆ ಅಂತ ಅನಿಸ್ತು. ಸೊ ಯಾವ ರೀತಿ ಚಿಕಿತ್ಸೆಗಳನ್ನು ತಾವು ನೀಡ್ತೀರಿ ಅಂತ?
ಸೊ ನಾನು ಈಗಲೇ ಹೇಳ್ದಂಗೆ ಈ ಡೋಪಮಿನ್ ಮತ್ತು ಸೆರೋಟೋನಿನ್ ಅನ್ನುವಂಥ ಎರಡು ನ್ಯೂರೋ ಟ್ರಾನ್ಸ್ಮಿಟರ್ಸ್ ನಮ್ಮ ಮಿದ್ಲಲ್ಲಿರೋದು ತೀವ್ರವಾಗಿ ಕೆಲಸ ಮಾಡೋದ್ರಿಂದ ನಾವು ಪ್ರಪಂಚದಾದ್ಯಂತ ಈ ನ್ಯೂರೋ ಟ್ರಾನ್ಸ್ಮಿಟರ್ನ ಕಡಿಮೆ ಮಾಡೋದಕ್ಕೆ ಅಂತ ನಾವು ಮಾತ್ರೆಗಳು, ಇಂಜೆಕ್ಷನ್ಗಳು ಕೊಡ್ತೀವಿ. ಸೊ ಎಷ್ಟು ಬೇಗ ಅವರು ಬರ್ತಾರೋ ಅಷ್ಟು ಬೇಗ ಈ ಥರ ಮಾತ್ರೆಗಳು, ಔಷಧಿಗಳು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಕೆಲವು ಬೇರೆ ಅಂಥ ಟ್ರೀಟ್ಮೆಂಟ್ ನಾವು ಮಾಡಿಫೈಡ್ ಇ ಸಿ ಟಿ ಅಥವಾ ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ ಏನು ಇ ಸಿ ಟಿ ಅಂತ ಹೇಳ್ತೀವಿ, ಅದು ಕೂಡ ಉಪಯೋಗ ಆಗುವಂಥದ್ದು. ಸೊ ಈಗ ಸರ್ಕಾರದಿಂದ ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಮನೋವೈದ್ಯರಿರೋದ್ರಿಂದ ಭಾಳ ಈಸಿ, ಅದನ್ನು ಬೇಗ ಜನ ಗುರುತಿಸಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಆಗಲಿ ಇದು ಮಾಡೋದಕ್ಕಾಗಲಿ ಭಾಳ ಸಮ. ಒಂದು ಪಕ್ಷ ಈ ವ್ಯಕ್ತಿ ಬರಲಿಲ್ಲ ಅಂದರೆ, ನನಗೆ ಈ ಅನುಭವಗಳೆಲ್ಲ ನಿಜವಾಗಿ ಆಗ್ತಾಯಿದೆ, ನೀವು ಇದನ್ನು ಇದು ಮಾಡ್ತಾ ಇದ್ದೀರಾ ಅಂದಾಗ ಮನೆಯಿಂದನೇ ನೀವು Telemanas one four four one six government ಅವರು ಏನು ಮಾಡಿದ್ದಾರೆ ಈ ಥರ ಇದ್ದರೆ ಅದಕ್ಕೇ ಮನೆಯಲ್ಲೇ ಚಿಕಿತ್ಸೆ ಕೊಡುವಂಥ ಒಂದು ಇದೂ ಇದೆ, ಸೌಲಭ್ಯ ಇದೆ.
ಸೌಲಭ್ಯ ಇದೆ
ಈ ಸಂಜೀವಿನಿ ಅಂತ ಒಂದು ಆ್ಯಪ್ ಮುಖಾಂತರ ನೀವು ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಹ್ಯಾನ್ಸಿಂದ ಆಗಲಿ ಬೇರೆ ಬೇರೆ ಕಡೆಯಿಂದನೂ ನೀವು ಟ್ರೀಟ್ಮೆಂಟು ಮನೇಲೇ ಕೊಟ್ಟು ಇದು ಮಾಡುವಂಥದ್ದು. ಮತ್ತು ಸರ್ಕಾರ ಇದನ್ನು ಮಾನಸಿಕ ಕಾಯಿಲೆ ಇದು ವೈದ್ಯಕೀಯದಿಂದ ಆಗಿ ವೈದ್ಯಕೀಯಕ್ಕೆ ಸಂಬಂಧಪಟ್ಟೋದ್ರಿಂದ ಇದನ್ನು ಡಿಸಬಿಲಿಟಿ ಅಂತಲೂ ಕೊಡ್ತಾರೆ. ಡಿಸಬಿಲಿಟಿ ಅಂದರೆ ಈ ವ್ಯಕ್ತಿಗೆ ಇಷ್ಟೊಂದು ನ್ಯೂನ್ಯತೆ ಇರೋದ್ರಿಂದ ಸರ್ಕಾರದಿಂದ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅನುದಾನ ನೀವು ಜಿಲ್ಲೆ ಹೌದು, ಜಿಲ್ಲೆಯ ಮನೋವೈದ್ಯಕೀಯ ವಿಭಾಗಕ್ಕೆ ಹೋಗಿ ನೀವು ಸರ್ಟಿಫಿಕೇಶನ್ ಮಾಡಿಸ್ಕೊಂಡ್ರೆ ಆ ವ್ಯಕ್ತಿಗೆ ನೋಡ್ಕೊಳ್ಳೋದಕ್ಕೆ, ಟ್ರೀಟ್ಮೆಂಟ್ಗೆ ಎಲ್ಲನೂ ಸರ್ಕಾರ ಕೊಡ್ತಾರೆ.
ಮಾಸಾಸನ ಕೂಡ ಕೊಡ್ತಾರೆ.
ಅಂದರೆ ಇದು ವಿಶ್ವದಲ್ಲಿ ಮಾನ್ಯತೆ ಪಡೆದಿರುವಂಥ ಮಾನಸಿಕ ಕಾಯಿಲೆ ಇರೋದ್ರಿಂದ ಸರ್ಕಾರಗಳು ಅದಕ್ಕೆ ಸಾಕಷ್ಟು ಸವಲತ್ತುಗಳನ್ನ ಕೊಡ್ತಾರೆ.
ಅಂದರೆ ಇದು ವ್ಯಕ್ತಿಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ತಿದೆ ಅನ್ನೋ ಕಾರಣಕ್ಕೆ ಇದಕ್ಕೆ ನಾವು ಗಮನ ಹರಿಸಬೇಕು ಮತ್ತು ಚಿಕಿತ್ಸೆಯನ್ನು ಒದಗಿಸಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಕೂಡ ಈ ಒಂದು ಸ್ಟೆಪ್ಪನ್ನು ತಗೊಂಡಿದೆ ಅಂತ ತಾವು ಹೇಳ್ತಾ ಇದ್ದೀರಿ. ಸರ್, ಈಗಾಗಲೇ ನಮ್ಮ ರೇಡಿಯೋ ಕೇಳ್ತಿರುವಂಥ ನಮ್ಮ ಕೇಳುಗರಿಗೆ ಅವರ ಗುಂಪಿನಲ್ಲೋ ಅವರ ಸ್ನೇಹಿತ ವರ್ಗದಲ್ಲೋ ಅಥವಾ ಅವರ ಊರಿನಲ್ಲೋ ಈ ಥರದೊಂದು ಸಮಸ್ಯೆ ಇದೆ ಅಂತ ಅಂದ್ಕೊಳ್ತಾರೆ. ಸೊ ಈ ಸ್ಕಿಜೋಫ್ರೀನಿಯಾ ಇರಬೇಕು, ಡಾಕ್ಟ್ರ್ ಹೇಳೋದಕ್ಕೂ ಅದಕ್ಕೂ ಸಾಮ್ಯತೆ ಇದೆ ಅಂತ. ಸೊ ಈಗ ತಕ್ಷಣಕ್ಕೆ ಅವರು ಏನು ಮಾಡಬೇಕು?
ಭಾಳ ಮುಖ್ಯವಾಗಿ ಈ ಥರ ವ್ಯಕ್ತಿಗಳ ಜೊತೆ ವಾದ ಮಾಡೋದಾಗಲಿ, ಅವ್ರ ನಂಬಿಕೆಗಳನ್ನ ಅಳ್ಗೆಳ್ಳೋದಾಗಲಿ ಅದನ್ನು ಪ್ರಯತ್ನ ಮಾಡಬಾರ್ದು. ಎಷ್ಟು ನಂಬಿಕೆಗಳನ್ನ ನಾವು ವಿರೋಧಿಸ್ತೀವೋ ಅಷ್ಟು ನಂಬಿಕೆಗಳು ಗಟ್ಟಿ ಆಗ್ತಾ ಹೋಗ್ತದೆ. ಯಾಕೆಂದರೆ ಆ ಅನುಭವಗಳು ಆ ವ್ಯಕ್ತಿಗೆ ನಿಜವಾಗಿ ಆಗ್ತಿರೋದ್ರಿಂದ ಅವ್ರನ್ನ ವಿರೋಧಿಸ್ಬೋದಾಗಲಿ, ಅವ್ರ ಜೊತೆ ವಾದ ಮಾಡೋದಕ್ಕಾಗಲಿ ನಾವು ಪ್ರಯತ್ನ ಪಡ್ದಂಗೆ ಅವ್ರನ್ನ ನಾವು ವೈದ್ಯರ ಹತ್ರ ಕರ್ಕೊಂಡು ಹೋಗೋದಕ್ಕೆ ಎನ್ಕರೇಜ್, ಆಯಿತು ಬಾ ನೋಡೋಣ ಏನಾಗ್ತಿರ್ಬೋದು, ವೈ ಒಬ್ರೊಂದ್ಸತಿ ಡಾಕ್ಟರ್ನ ಭೇಟಿ ಮಾಡೋಣ, ಈ ದೃಷ್ಟಿಕೋನದಿಂದ ಅವರು ಮೊದಲನೇ ಪ್ರಯತ್ನ ಮಾಡಿಬಿಟ್ರೆ ಭಾಳ ಈಸಿ. ಇಲ್ಲದೆ ಹೋದರೆ ಸಾಕಷ್ಟು ಜನ ಅವ್ರನ್ನ ಕೂಡಾಕ್ಬಿಡೋದು ಅಥವಾ ಹೊಡೆದು ಬಿಡೋದು, ಅವ್ರಿಗೆ ಇದು ಮಾಡೋದು, ನಾನು ಹೇಳ್ತಾ ಇದ್ದೀನಿ ಆ ಥರ ಇಲ್ಲ ಅನ್ನೋದು, ಆ ದೃಷ್ಟಿಯಿಂದ ಈ ಸಮಸ್ಯೆನ ಬಗೆಹರಿಸೋದಕ್ಕಾಗೋದಿಲ್ಲ. ಸಮಾಧಾನದಿಂದ ಕೇಳ್ಕೋಬೇಕು, ವೈದ್ಯರನ್ನ ಕಾಣಬೇಕು, ಅದನ್ನು ಅದನ್ನ ಒಪ್ಕೋಬೇಕು. ಹೌದು, ಅವ್ರಿಗೆ ಆ ವ್ಯಕ್ತಿಗೆ ಆ ಅನುಭವಗಳು ಆಗ್ತಿದೆ,
ಅವರನ್ನು ಒಪ್ಕೊಂಡಾಗ ಮಾತ್ರ ನಿಮ್ಮ ಜೊತೆ ಬರಕ್ಕೆ ಸಾಧ್ಯ, ವಿರೋಧಿಸಿದಾಗ ಖಂಡಿತವಾಗ್ಲೂ
ಖಂಡಿತವಾಗ್ಲೂ ಇಲ್ಲ. ಹೌದು.
ಎಸ್ ಸರ್, ಭಾಳ ಒಳ್ಳೆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ರಿ. ಕೇವಲ ದೈಹಿಕವಾಗಿ ಬರುವಂತಹ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳನ್ನು ಮಾತ್ರ ನಾವು ಆರೋಗ್ಯದ ಸಮಸ್ಯೆಗಳು ಅಂತ ಅಂದ್ಕೊಳ್ತಾ ಇರೋ ಸಂದರ್ಭದಲ್ಲಿ ಇಲ್ಲ, ಮಾನಸಿಕವಾದ ಸಾಕಷ್ಟು ಸಮಸ್ಯೆಗಳಿವೆ, ಅದು ಕಡೆಗಣಿಸ್ತಾ ಇದ್ದೀವಿ, ಅದನ್ನು ನಾವು ಆದ್ಯತೆ ಮೇರೆಗೆ ತೋರಿಸ್ಕೊಳ್ತಾ ಇಲ್ಲ ಅನ್ನುವ ಸಂದರ್ಭದಲ್ಲಿ ಉತ್ತಮವಾದ ಮಾಹಿತಿಯನ್ನು ನಮಗೆ ನೀಡ್ತಾ ಬರ್ತಾ ಇದ್ದೀರಿ ನಿರಂತರವಾಗಿ. ಈ ದಿನ ಈ ಸ್ಕಿಜೋಫ್ರೀನಿಯಾ ಕುರಿತು ಮಾಹಿತಿಯನ್ನು ನೀಡಿದಿದ್ರಿ, ಖಂಡಿತವಾಗ್ಲೂ ಇದು ಬಹಳ ಉಪಯುಕ್ತ ಆಗಿರುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಮಾನಸಿಕ ಕಾಯಿಲೆ ಹಾಗೂ ವಿಶೇಷವಾಗಿ ಇದು ಸ್ಕಿಜೋಫ್ರೀನಿಯಾ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸ್ಕಿಜೋಫ್ರೇನಿಯಾ ಒಂದು ಮಾನಸಿಕ ಕಾಯಿಲೆ. ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ ಇರೋಂಗೆ ಅವು ವ್ಯಕ್ತಿಗೆ ಬರ್ಬೋದು. ಅದು ಗಂಡು ಮಕ್ಕಳಲ್ಲಾಗಲಿ ಹೆಣ್ಮಕ್ಳಲ್ಲಾಗಲಿ ಬರ್ಬೋದು. ತೀರಾ ಚಿಕ್ಕ ವಯಸ್ಸು, ಹದಿನೈದರಿಂದ ಇಪ್ಪತ್ತೈದನೇ ವಯಸ್ಸಲ್ಲಿ ಇದು ಕಾಣಿಸ್ಕೊಳ್ಳೋದ್ರಿಂದ ಎಷ್ಟು ಬೇಗ ನಾವು ವೈದ್ಯರನ್ನು ಕಂಡು ಅದಕ್ಕೆ ಚಿಕಿತ್ಸೆ ಪಡಿತೀವೋ ಆ ವ್ಯಕ್ತಿ ನಮ್ಮಷ್ಟೇ ನಿಮ್ಮಷ್ಟೇ ಜೀವನದಲ್ಲಿ ಮುಂದುವರಿಬೋದು. ಈ ಸ್ಕಿಜೋಫ್ರೀನಿಯಾ ಇದ್ದು ಕೂಡ ಪ್ರಪಂಚದಾದ್ಯಂತ ಬಹಳ ದೊಡ್ಡ ವ್ಯಕ್ತಿಗಳು ಈ ಕಾಯಿಲೆಗಳನ್ನ ಅವರು ಅನುಭವಿಸಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ನೋಬಲ್ ಲಾರಿಯೇಟ್ ಜಾನ್ ನ್ಯಾಶ್ ಅಂತ ಸ್ಕಿಜೋಫ್ರೀನಿಯಾ ಒಳಪಟ್ಟು ಕೂಡ ಅವರಿಗೆ ನೋಬೆಲ್ ಪ್ರಶಸ್ತಿ ಬಂತು. ಆದ್ದರಿಂದ ಈ ಕಾಯಿಲೆನ ನಾವು ಎಷ್ಟು ಬೇಗ ಗುರುತಿಸ್ತೀವೋ ಅಷ್ಟು ಆ ವ್ಯಕ್ತಿ, ಆ ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಭಾವನೆ.
ಬಹಳ ಉತ್ತಮವಾದ ಮಾಹಿತಿಯನ್ನು ನೀಡಿದಿರಿ ಸರ್. ಎರಡು ಬಹಳ ಮುಖ್ಯವಾದದ್ದು, ಒಂದು ಈ ಮಾನಸಿಕ ಕಾಯಿಲೆಯನ್ನು ಗಮನದಲ್ಲಿ ಇಟ್ಟುಕೊಂಡು ನಾವು ಆದ್ಯತೆ ಮೇರೆಗೆ ತೋರಿಸ್ಕೊಳ್ಬೇಕು ಅನ್ನೋದು ಒಂದು ಭಾಗ. ಆದರೆ ಈ ತೊಂದರೆ ಇರೋರಿಂದ ನಮಗೆ ತೊಂದರೆ ಆಯ್ತೆ ಅಂತ ಭಾವಿಸ್ಕೊಳ್ಬಾರ್ದು, ಅಥವಾ ಅದು ಅವ್ರು ಹಾಗೇ ಇರ್ತಾರೆ ಅಂತ ಕೂಡ ಭಾವಿಸ್ಕೊಳ್ಬಾರ್ದು. ಅವ್ರಿಗೆ ತಕ್ಷಣಕ್ಕೆ ಚಿಕಿತ್ಸೆಯನ್ನು ಒಳಪಡಿಸಿದ್ರೆ ಈಗ ನೋಬೆಲ್ ಪ್ರಶಸ್ತಿ ಪಡ್ಕೊಂಡ ರೀತಿಯಲ್ಲಿ ಅವರು ಕೂಡ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ಆ ದೃಷ್ಟಿಯಲ್ಲಿ ನಾವು ನೋಡಬೇಕಾಗತ್ತೆ ಅನ್ನೋ ಒಂದು ಉತ್ತಮವಾದ ಸಂದೇಶವನ್ನು ನೀಡಿದ್ರಿ ಸರ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ತಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಶ್ರೋತೃಗಳಿಗೆಲ್ಲೂ ನಮಸ್ಕಾರ.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ವಿಶ್ವ ಸ್ಕಿಜೋಫ್ರೀನಿಯಾ ದಿನ ಕುರಿತು ನಾವು ಮಾತನಾಡ್ತಾ ಇದ್ವಿ. ಸೊ ಈ ಕಾಯಿಲೆ ಕಾರಣಗಳೇನು, ಗುಣಲಕ್ಷಣಗಳೇನು, ಇದಕ್ಕೆ ಚಿಕಿತ್ಸೆ ಇದೆಯಾ, ಸೊ ಇದನ್ನು ಹೇಗೆ ನೋಡ್ಕೊಬೇಕು ಅಥವಾ ಹೇಗೆ ನಾವು ತಕ್ಷಣಕ್ಕೆ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಅನ್ನೋ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ಟವರು ಮೈಸೂರಿನ ಜೆ ಎಸ್ ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂ ಕಿಶೋರ್ ಅವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.